ಹತ್ತಿರ್ಕಿ, ಬೆಂಡೆಕಾಯಿ ಪಲ್ಯ, ಚಟ್ನಿ, ಹಸಿ ಟಮಾಟಿ ಚಟ್ನಿ ಇದು, ಹಸಿಮೆಣ್ಸಿನ್ಕಾಯಿ, ಟಮಾಟಿ, ಉಳ್ಳಾಗಡ್ಡಿ. ಏ ಚಲೋ ಆತಾ? ಹಾಯ್ ಚೋಟು, ಹಾಯ್ ಮೇಡಮ್. ಆಕಿನೂ ನಿಂತಾವ ಹ್ಞೂ ಅಂತ. ಹಾಯ್, ಯಾರು ಬಂದಾರ? ಮಮ್ಮಿಯಾ? ಮತ್ತೆ ಯಾರು ಬಂದಾರ ನೋಡಲ್ಲ ರತ್ನ, ಯಾರು ಬಂ ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಶ್ರೀ, ನಮ್ಮ ಶ್ರೀ ಎಲ್ಲ ನೀರು ಕುಡ್ದ ಇದನ್ನ ಮಾಡತನ. ಸ್ವಲ್ಪ ಟೈಮ್ ಆಗೈತಿ, ಲೇಟ್ ಆಗೈತಿ. ಇವಾಗ ನಾಷ್ಟ ಮಾಡಿಲ್ರಿ ಇವತ್ತ, ಡೈರೆಕ್ಟ್ ಅಡ್ಗಿನೇ ಮಾಡೀವಿ. ಓ ಅಜ್ಜ ಬಿಟ್ಟು, ಓಂಕಾರ ಅಜ್ಜ ಬಿಟ್ಟು, ಓಂಕಾರ ನೋಡ್ರಿ ಹನಿ ಕೇಕ್ ತಿನ್ನತ್ತ. Honey cake, honey cake. ಬೇರೆ ಉಗುಳ್ತಾನ ಮಂಗ್ಯ ಭಾಳ ಕರ್ಬಾರಿಗ್ಯಾನ ಓಂಕಾರನು. ಮಸ್ತ್ ಅಂದ್ರೆ ಅಡ್ಗೆ ಮಾಡೀವ್ರಿ. ಬೆಂಡೆಕಾಯಿ ಪಲ್ಯ, ಟಮಾಟ, ಹಸಿ ಟಮಾಟಿಕಾಯಿ ಚಟ್ನಿ, ಮತ್ತೇನು ಪಲ್ಯ, ಹತ್ತಿರ್ಕಿ. ಹಕ್ಕರಿಕ್ಕಿ ಪಲ್ಯ ತಿಂದು ಹರಿಗಾಡಿ ಬಂದಾಗ ಬಡಿಸಿಕೊಂಡಿದ್ದ ಮರ್ತೀನ ಅಂತೇಳಿ. ಹತ್ತಿರ್ಕಿ ಚಂದ ಎಳೆದೈತ್ರಿ, ಸಿಹಿ ಐತಿ, ಜಾಸ್ತಿ ಇಸ್ಗಚ್ಚಿಲ್ಲ. ಒಂದೊಂದು ಹತ್ತಿರ್ಕಿ ಭಾಳ ಇಸ ಇಸ ಇರ್ತೈತಿ. ಶೈಲಾ ಸಿಸ್ಟರ್ ಅವ್ರ ನನ್ನ ವಿಡಿಯೋ ನೋಡಿ ಗೋವಾದೊಳಗ ಬೀಚ್ ಸೈಡಿಗೆ ನಾವು ಹತ್ತಿರಕ್ಕೆ ಹರ್ಕೊಂಬಂದಿದ್ವಿ. ನಮ್ಮ ವಿಡಿಯೋ ನೋಡ್ಕೇಸಿ ಅವರು ಕೂಡ ಹರ್ಕೊಂಬಂದಿದ್ರ ಅಂತ ನಾವು ಅವ್ರ ಮನೆಗೆ ಹೋದಾಗ ಹೇಳಿದ್ರ. ಭಾಳ ಖುಷಿ ಅನಿಸ್ತ. ಇವಾಗ ಕೂಡ ಆಗಿರ್ಬೋದು ಅಂತ ಅನ್ಕೋತೀನಿ. ವಿಡಿಯೋ ನೋಡತ್ತಿದ್ರೆ ಶೈಲಾ ಸಿಸ್ಟರ್ ಒಂದ್ಸಲ ಹೋಗಿ ನೋಡ್ಕೊಂಡ್ ಬರ್ರಿ ನೀವು ಕೂಡ, ನಿಮ್ಗೆ ಹತ್ತಿರಕ್ಕೆ ತಿನ್ನಕ ಸಿಗ್ತೈತಿ. ಸೇಮ್ ಡಿಟ್ಟು ಇದೇ ಥರ ಇತ್ತು ನೋಡ್ರಿ ಗೋವಾದಾಗೂ ಕೂಡ. ಎಳಿದು ದಮ್ ಎಲಿದು, ದಮ್ ಎಲಿದು ತಿನ್ನಕ ಟೇಸ್ಟ್ ಅನ್ಸುತ್ತ. ಎಲ್ಲಿ ತೆಳಗೆ ಹಸಿರು ಎಷ್ಟು ಗ್ರೀನ್ ಕಲರ್ ಫುಲ್ ರಪ್ಪ ಹಸಿರು ಇರ್ತೈತಲ್ಲ, ಅದು ತಿನ್ನಕ್ಕೆ ಸ್ವಲ್ಪ ಇಸಗಸ್ ಇರ್ತೈತಿ. ಸ್ವಲ್ಪ ಬಿಳಿ ಟೈಪ್ ಇರ್ತೈತಿ ನೋಡ್ರಿ, ಎರಡು ಥರ ಇರ್ತೈತಿ. ಅದು ತಿನ್ನಕ್ಕೆ ರುಚಿ ರುಚಿ ಇರ್ತೈತಿ. ಸದ್ ನಾನು ಊಟ ಮಾಡ್ತೀನಿ. ಊಟ ಮಾಡೋ ಟೈಮ್ ಐತಿ, ಹುಡುಗರ ಜೊತೆಗೆ ಲೇಟ್ ಆಗೈತಿ ನೋಡ್ರಿ. ಹಾಗಾಗಿ ನಮ್ಮ ಓಂ ಬೈಯಂದು ಊಟ ಆತು. ಓಮೋ ಅಜ ಬಿಟ್ಟು, ಅಜ ಅಜ ಬಿಟ್ಟು ಆಯ್ತ ಸಾಕು, ಬಿಡ್ಬೇಡ. ನಮ್ಮ ಶ್ರೀ
ಚಡ್ಡಿ ಹಾಕ್ಬೇಕು ಹಂಗ.
ಪಜ್ಜ ನೋಡು, ಚಡ್ಡಿ ಹಾಕ್ಬೇಕು ಅಂತ ಹೇಳಿ. ಪಜ್ಜ ಖರೆ ನಾ ಭಾಳ ಚಲೋ ಅದನ್ರಿ. ಅವ್ರ ತಮ್ಮ ಅವ್ರ ಅಣ್ಣ ಅದಾನ ಕೆಟ್ಟ ಇದು, ನನಗ ಅವಾಗ ಅಂತೂ ಹಾಗೆ ಬರುದಿಲ್ಲ. ಆ ಪಜ್ಜ ಚಲೋ, ಹುಡುಗರು ನಡ್ಯಾಕಾತು, ಮಾತಾಡಕಾತು, ಎಲ್ಲದಕ್ಕೂ. ತನಗೆ ಏನು ಗೊತ್ತಿಲ್ಲ ಅಂದ್ರೆ ನಾವು ಎಷ್ಟು ಎಷ್ಟು ಮಾತಾಡ್ತಿ ಪಜ್ಜ ನೀನಂತೆ ಬ್ಯಾಸ್ರ ಮಾಡ್ಕೊಂಡ್ರು ಚಿಂತಿಲ್ಲ, ಮಾತಾಡ್ತಾನ. ತನಗೆ ಗೊತ್ತಿರ್ಲಾರ್ದು ಕೇಳ್ತಾನ.
ಯಕ್ಕ ಹಂಗಾದ್ರೆ ಹೆಂಗಕ್ಕ, ಹಿಂಗಾದ್ರೆ ಹೆಂಗಕ್ಕ ಅಂತ ಹೇಳ್ಕಸಿ ಪ್ರತಿಯೊಂದನ್ನು ಕೇಳ್ತಾನವ. ಗೊತ್ತಿರ್ಲಿಕ್ಕಂದ್ರ ನಾವ್ ಎಷ್ಟೇ ಬೈಲಿ ಏನಾರ ಮಾಡ್ಲಿ ಅಂತ ತಲೆ ಕೆಡ್ಸ್ಕೊಳಂಗಿಲ್ಲ, ಒಳ್ಳೆ ಅಕ್ಕ ಅಂತೇಳಿ ಮಾತಾಡ್ಸ್ತಾನ. ಅದೊಂದು ಗುಣ ಚಲೋ ಐತಿ. ಮತ್ತ ನಮ್ಮ ಓಂಕಾರನ ಶ್ರೀನ ಭಾಳ ಚಂದ ನೋಡ್ಕೋತಾನ, ಒಂದಿಷ್ಟು ಏನು ಮಾಡಕ್ ಕೊಡಂಗಿಲ್ಲ ನೋಡ್ರಿ. ಒಂದ್ ಹಳ್ಳ ನಾನು ಒಂದ್ ವೇಳೆ ಕಣ್ ತಪ್ಪಿಸಿ ಏನಾದ್ರು ಆ ಹುಡುಗರಿಗೆ ಹೆಚ್ಚು ಕಮ್ಮಿ ಆಗ್ತೈತಿ, ಅವ ಇದ್ರಂಗ ಏನು ಹೆಚ್ಚು ಕಮ್ಮಿ ಮಾಡಕ್ ಕೊಡಲ್ಲ, ಒಂದ್ ಬೀಳಾಕ್ ಕೊಡಲ್ಲ. ನೀರ್ ಚೆಲ್ಲಿದ ಇಲ್ಲ.
ನಮ್ಮ ಪ್ಯಾಂಟಿಗೆ ಅದು ಕಸ ಬಂದಿಲ್ಲ, ಲಿಪ್ಪ ಕಸ ಬಂದಿತ್ತು.
ಎದ್ರಾಗ ತಗೊಂಡಿನಿ ನೀರು?
ಚರಿಯಾಗ ಹೋಗಂದಿಲ್ಲ ಅಲ್ಲಿ.
ಬರ್ರಿ ಒರೆಸ್ತೀನಿ ಬರ್ರಿ.
ಬರ್ರಿ ಹೋಗ್ಬರ್ರಿ.
ಅವ ಇದ್ರ ಒಂದ್ ಹುಡುಗರು ಬೀಳಕ್ ಕೊಡಲ್ಲ, ಒಂದ್ ಬ್ಯಾಗ್ ಇಟ್ಕೊಳಕ್ ಕೊಡಲ್ಲ.
ಪಾಂಡ್ಯ.
ಪಾಂಡ್ಯ ಪಾಂಡ್ಯ ಅಂತ ನಮ್ಮ ಓಂಕಾರಕ್ಕೆ ಪಾಂಡ್ಯ ಅಂತ ಕರಿತಾನೆ ಒಬ್ಬ ಭೂಪ.
ಯಾಕ?
ಯಾ.
ಇವಾಗ ಬನ್ನಿ ತೋರ್ಸಕ್ಕೆ.
ತೋತು ನಾನೇ ಒರೆಸ್ತೀನಿ ತಡಿ, ವಿಡಿಯೋ ಕಟ್ ಮಾಡಿ. ಹಾ ಪಜ್ಜ, ಓಮನ್ ತೋರ್ಸು.
ಏ, ಇಲ್ಲ.
ಓಮು, ಓಂಕಾರ ಇದಾರೆ ಓಂ. ನೀನು ಹಾಯ್ ಮಾಡ್ತೀಯಾ? ನಮ್ ಶ್ರೀ ಹಾಯ್ ಮಾಡ್ತಾನ ನೋಡ್ರಿ. ಈ ಕಡೆ ಇಲ್ಲಿ ಹಾಯ್ ಮಾಡಗ ಇಲ್ಲೂ. ಈ ಕಡೆ ನೋಡು, ಮೊಬೈಲ್ ಕಡೆ ನೋಡು, ಮೊಬೈಲ್ ಕಡೆ ನೋಡು, ಹಾಯ್ ಮಾಡು, ಹಾಯ್ ಮಾಡು. ನಾ ಅಳ್ತೀನ್ರಿ ಬೇರೆ ಅನ್ನ, ನಾ ಅಳ್ತೀನ್ರಿ ಬೇರೆ ಅನ್.
ಏ ಎಷ್ಟರ ಮಾಡ್ದ?
ಏ ಏನ್ ಶ್ರೀ, ನಿನ್ನ ಹೆಸರು ಏನು?
ಯಾಕೆ ನೋಡ್ ಬರ್ತಾನಂತ?
ಅಯ್ಯ, ನಿನ್ನ ಹೆಸರು ಏನು?
ಕುತ್ತಿಗೆ ಹಾಕಿಡ್ದೆ.
ಸಿದ್ದು. ತಮ್ಮನ ಹೆಸರು? ಓಂಕಾರ. ಪಪ್ಪನ ಹೆಸರು? ಏಯ್, ಪಪ್ಪನ ಹೆಸರೇನು? ಮಹೇಶ್.
ಯಾಕೆ ಇವನು ಬರ್ತಾನಂತ?
ಮಮ್ಮಿ ಹೆಸರು? ಬಾ. ಶ್ರೀ ಹೆಂಗಂದ್ರ ಯಾರು ಇರ್ಲಾರ್ದಾಗ ನಾ ಒಬ್ಬಾಕಿದ್ರು ಎಲ್ಲ ಹೇಳ್ತಾನ್ರಿ ಕೇಳಿದ್ರ. ಯಾರು ಇದ್ರು ಅಂದ್ರ ಕೇಳಿದ್ ಒಟ್ಟ ಹೇಳಲ್ಲ. ಏ ನಾಟಕ ನೋಡಿ ಚಂತನ ಹೇಳ್ತಾನ್ರಿ. ಹೆಂಗ ಹೇಳ್ತಾನ ಪಜ್ಜೆ ಶ್ರೀ?
ಏ ಅಳ ಡೈಲಾಗ್ ಅದಲ್ಲ.
ಆ.
ಬಡಿಗೆ ಹೇಳ್ತಾನ, ಅಳ್ತಾನ ಅದು.
ಅಲ್ಲ, ಟ್ಯೂನ ಚೇಂಜ್ ಆಗಲಿಲ್ಲ.
ಒಂದಾರಿ ಇಂಟು ಒಂದು.
ಈ ಒಂದ ರಿಂಗ್ ಟೋನ್ ಈ ಅನ್ನಂದ್ರ ಎಲ್ಲಿ ಸ್ಟಾಪ್ ಸಮ ಆಗಲ್ಲ ಅದು. ಅದಕ್ಕೆ ಬ್ರೇಕ ಇಲ್ಲ ಅಕ್ಕ ಈ ಅನ್ನಕತ್ನಂದ್ರ.
ಇದು ನೀರ ಆಡ್ತಿಲ್ಲ.
ಅದಾರ ಏನ್ ಮಾಡ್ಬೇಕ್ರಿ ಪಾಪ, ಬರೇ ಜ್ವರನ ಗಂಟು ಬಿದ್ದಾವ ಅದಕ್ಕ. ಓಕೆ ಫ್ರೆಂಡ್ಸ, ಬರ್ರಿ. ಅಮ್ಮ ಊಟ ನೈಸಾದ ಊಟಕ್ಕೆ ನೀಡ್ಕೋತೀನಿ, ಏನು ನೀಡ್ಕೋತೀನಿ ಅಂತ ತೋರಿಸ್ತೀನಿ. ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವತ್ತೊಬ್ರು ಗೆಸ್ಟ್ ಬರೋರು ಅದಾರ, ಯಾರಂತ ಹೇಳ್ತೀನಿ. ಭಾಳ ದೊಡ್ಡ ಗೆಸ್ಟ್ ಅವ್ರು, ನನಗಂತೂ ಗನ್ನ ಅಪರೂಪ. ತೋರಿಸ್ತೀನಿ ಅಂತ ಬರ್ರಿ. ಜೀಜ.
ಊರಿಗೆ ಬರ್ಕಂದೆ ಅರ್ಬಿ ವರ್ಷನೇ ಅದನ್ನ ಇಲ್ಲೇ ಬಿಟ್ಟು.
ನೋಡ್ರಿ ಇಲ್ಲಿ ಮುಂಜಾನೆ ಮಾಡೋದು ಇದು ವಿಡಿಯೋ. ಚಂದ ನೆನಪ ಇಲ್ಲ, ಒಂದ್ ಇಲಿ ತಿಂದಿಲ್ಲ, ಅಕ್ಕಿರ್ಕಿ ತಿನ್ಬೇಕು ಅನ್ಕೊಂಡಿನಿ. ಒಂದ್ ಕೈ ತಕೊಂಡ್ ತಕೊಂಡ್ ಎದ್ನಲ್ಲ, ಹಂಗಾಗಿ ಊಟ ವೈನಾಲಿಲ್ಲ. ನೋಡಿಲ್ಲ, ಹತ್ತಿರ್ಕಿ, ಬೆಂಡೆಕಾಯಿ ಪಲ್ಯ, ಚಟ್ನಿ, ಹಸಿ ಟಮಾಟಿ ಚಟ್ನಿ ಇದು, ಹಸಿಮೆಣ್ಸಿನ್ಕಾಯಿ, ಟಮಾಟಿ, ಉಳ್ಳಾಗಡ್ಡಿ.
ಇಳಿಸ್ತಾ ನೋಡ್ರಿ ಊಟ.
ಏ ಚಲೋ ಆತಾ? ಊಟ ಮಾಡೋಣ ಅಂತ ಬರ್ರಿ. ಓ ಅಪ್ಪಾಜಿ, ಜೊತೆಗೆ ನೋಡ್ರಿ ಇಲ್ಲಿ ಬ್ಯಾಳಿ ಸಾರು ಒಲಿ ಮ್ಯಾಗ ಮಾಡೈತಿ, ಅನ್ನ. ಆ ಏನು
ಚಲೋ ಇರ್ಬೇಕು ನೋಡೋದು.
MTR Archie MTR ಎರಡು ಚಲೋ ಬರ್ತಾವ. ಏ ಓಮ್ ಗುಂಡು ಓಮು ಇವ ಬರೇ ಥರ್ಮಾಕೋಲ್ ಕೆಬ್ರಾಕತ್ತ ಪಜ್ಜ. ಥರ್ಮಾಕೋಲ್ ಕೆಬ್ರಾಕತ್ತೀವ, ಚಂದ ಅನ್ಸುತ್ತಲ್ಲ ಅದು ಕೆಬ್ರಾಕ. ಜಗ್ಗಿಯಪ್ಪ, ಅದು ಹಿಡ್ಕೊಂಡ್ರೆ ಮುಂದಕ್ಕೆ ಬರ್ತದ ಫ್ರಿಜ್. ಹಾಯ್ ಚೋಟು, ಹಾಯ್ ಮೇಡಮ್. ಯಾಕೆನೂ ನಿಂತಾವ ಹ್ಞೂ ಅಂತ. ಹಾಯ್, ನಿನ್ನ ಹೆಸರು ಏನು? ಯಾರು ಬಂದಾರ? ಮಮ್ಮಿಯಾ? ಮತ್ತೆ ಯಾರು ಬಂದಾರ? ನೋಡಲಿ ರತ್ನ, ಯಾರು ಬಂದಾರಪ್ಪು? ಮತ್ತ ಯಾರು ಬಂದಾರಪ್ಪು?
ದೊಡ್ಡಮ್ಮ.
ಅಲ್ಲ, ಫಸ್ಟಿಗೆ ಯಾರು ಬಂದಾರಂತೆ ಮಮ್ಮಿ ಅಂದ, ಆಮೇಲೆ ಯಾರು ಬಂದಾರ ಅಂದೆ ಚೋಟಿ ಅಂತ. ನೋಡ್ರಿ ಫ್ರೆಂಡ್ಸ, ನಮ್ಮ ಅಕ್ಕ ಬಂದಾಳ. ಬಂದು ಚಾ ಕುಡ್ಕೇಸಿ ಹೂವ ಕಟ್ಟಾಕತ್ತಾಳ ನೋಡ್ರಿ. ಪಪ್ಪ ಬಂದಾನ? ಎಲ್ಲದಾನ? ನಾಳೆ ನಿಮ್ಮ ಪಪ್ಪ ಬಂದ್ರೆ ನಂದೇನು ಕತ್ತಿ ಚಂದಿಲ್ಲವ.
ಮಹೇಶ್ ತೀರಾ ಆತಲ್ಲ.
ತೀರಾ ಮಾಡ್ತಾನ್ರಿ.
ಅವ್ರನ್ನ ಯಾರು ಹಚ್ಕೊಂಡಿರ್ತಾರ?
ಇನ್ನ ಮಾತುಗ ಇದು ಮಾಡ್ದಲ್ಲ, ಅಳುದಿಲ್ಲ. ಅವ ಎತ್ಕೊಂಡು ಅವ್ನ ಕೂಡ ಆಡೋದು ಅದು ಮಾಡ್ತಾನ, ಅಳೋದೇ ಇಲ್ಲ ಅವಿದ್ರ.
ಅವ್ ಏನ್ ತಿನ್ನತನ್ ರತ್ನ? ಏನ ಐತಿ?
ಚಕ್ಲಿ ತುಮಕ.
ಅಯ್ಯಪ್ಪ, ಸಿಕ್ಕಿದ್ದ ತುರ್ಕೊಳ ತುರ್ಕೊಳ ಬ್ಯಾಗ. ನಾ ಜವಳದ ಫಂಕ್ಷನಿಗೆ ಬಂದಾಳ, ಆದ್ರ ಸದ್ಯಕ್ಕ ಹೂವ ಕಟ್ಟಾಕತ್ತಾಳ ನೋಡ್ರಿ. ನಮ್ ಏ ಈಗ ಹೆಣಿನ ಗಬ್ಬ್ಯಾ ಚೀಚಿ ಎಷ್ಟಂತ ಹಿಡಿಬೇಕು ಅಂತ ಆದ್ರೂ. ಅವ್ನ ಎಷ್ಟಂತ ಹಿಡಿಬೇಕಂತ.
ತಿನ್ನಕ್ ಮಾಡ್ತಿರ್ತಾರ.
ಒಂದೊಂದು.
15,000 ಗಟ್ಟಲೆ ಹಿಂಗೆ ಕೊಟ್ಟಿರ್ತೈತಿ ಮತ್ತೆ.
ಈ ಮೊನ್ನೆ ಮಾಡ್ಸ್ಯಾರಲ್ರಿ, ಅದು ಎದ್ರ ಓಣಿ ಹೊತ್ತಿಲಿಂದ ಮಾಡ್ಸ್ಯಾರೇನ್ರಿ? ಅಣ್ಣಾರ ಅನ್ನ ಸಾರ ಹಾಕಿ ಮಾಡ್ಸಿವಿ ಅಂದ್ರಲ್ರಿ.
ಯಾರು ಮಾಡ್ತಾರ? ಇಲ್ಲ, ಇವ್ ದೋಸ್ತರು ಮಾಡ್ಸ್ಯಾರ. 12 ಮಂದಿ ದೋಸ್ತರು 12,000 ಕಲ್ತಿತ್ತಂತ. ಅವ್ರು ಮಾಡ್ಸ್ಯಾರ. ಇಲ್ಲೇ ಓಣ್ಯಾಗ 200 ರೂಪಾಯಿ ಕೊಡು, ಹೆಣ್ಮಕ್ಳು ಎಲ್ಲಾರು ಮಾಡಿಸ್ತೀವಿ ಅಂತಂದ್ರು. ಮತ್ತೆ ಇವ್ರು ಮಾಡಿಸ್ತೀವಿ ಅಂದ್ರೆ ಇಲ್ಲಿ ಒಬ್ಬನ ಮಾಡಿಸ್ತಾನೆ, ಮತ್ತೆ ಇಲ್ಲಿ ಹೊಸದ ಇತ್ತಂದ್ರ.
ಹ್ಞೂ ರೀ.
ಮತ್ತೆ ನಾವು ಮಾಡಿಸ್ತೀವಪ್ಪ, ಮತ್ತೆ ಕೊಡಕ್ಕೆ ಹೋಗ್ಲಿ ಅಂತಂದು. ಮತ್ತೆ ಇವ್ರು ಮಾಡಿಸ್ತೀವಲ್ಲ, ಮತ್ತೆ ಇದು ಮಾಡಿದ್ರು. ಮತ್ತೆ ಹೊಳ್ಳಿ ಈಗ ಮಾಡಿಸ್ತೀವಿ ಅಂತ ಹೇಳ್ತಾರೆ ಮತ್ತೆ. 5,000 ರೂಪಾಯಿ.
ರೀ.
ಲಗ್ನದ ಖರ್ಚು 5,000 ರೂಪಾಯಿ ಕೊಡು ಅನ್ನಕತ್ತಾರಂತ.
ಎದ್ರ ನಗರ ಖರ್ಚು?
ಲಗ್ನ ಮನೆ ಮುಂದ್ ಮಾಡಿವಲ್ಲ.
ಹ್ಞೂ ರೀ.
ಗುಡಿಯಾಗ ಮಾಡಿದ್ರ 8 ಸಲ.
ಇದು ಯಾಕೋ ನಮ್ಮ ಶ್ರೀ ಬರೇ ನಮ್ಮ ಚೋಟಿಗೆ ಹೊಡ್ಯಾದು ಚೂಟಾದು ಇದೇ ಕೆಲಸ ನೋಡ್ರಿ ಅವನು. ಕೆಟ್ಟ ಸಂಪು ಕುಂತಾವ್ರಿ.
ಈಗ ದೇವ್ರ ಮುಂದೆ ಏರಿಸ್ತೀರೇನು?
ಹಾಯ್ ಫ್ರೆಂಡ್ಸ, ನೋಡಿ ಚಲೋ ಮಾಡಿಲ್ಲ. ಹಾಯ್ ಫ್ರೆಂಡ್ಸ, ನೋಡ್ರಿ ಈಗ ವಿಡಿಯೋ ಮಾಡಕತ್ತಿದ್ದು ನಮ್ಮ ಅಕ್ಕ ಜೋರು ಮಾತಾಡಲ್ಲ ಅಂತ ತಪ್ಪು ತಿಳ್ಕೊಬೇಡ್ರಿ. ತೋರ್ಸ್ ಓಂಕಾರ, ಶ್ರೀ, ಓಂಕಾರ, ಆ ಕಡೆ ಚೋಟಿ, ಮೂರು ಜನ ಮುಕ್ಕೊಂಡಾರ. ಮೂರು ಮಂದಿಗೂ ಓಡೋ ಮೋಸಚ್ಚಿ ಮಕ್ಕೋಸಿವಿ. ಇವತ್ತ ಸೊಳ್ಳೆ ಪರ್ದೆ ನಾವು ಹಾಕೊಳಂಗಿಲ್ಲ. ನಾಳೆಗೆ ದಿನ ನಮಸ್ಕಾರ ಆಗ್ತೀವ್ರಿ. ಶುಕ್ರವಾರ ದಿನ ಪೂಜೆ ಇರುತ್ತಾ ರತ್ನಕ್ಕಂದು, ಎಲ್ಲರೂ ಪೂಜೆ ಮಾಡ್ತೀವಿ. ಇದು ತಲೆಗ ಇಲ್ಲ ಎಲ್ಲರಿಗೂ ಹೇಳ್ಬೇಕು ನಾವು ಅಂತೇಳಿ, ಶುಕ್ರವಾರ ಬರುತ್ತಿದ ಅಂತೇಳಿ. ಮೊದಲೇ ಹೇಳಿದ್ವಿ ಅಂತಂದ್ರೆ ಎರಡೇ ಪೂಜೆ ಮಾಡ್ತಿದ್ಲಕ್ಕಿ. ಒಂದು ಹಂಗೆ ಜಂಪರ್ ಪೀಸ್ ಸೇರಿಸಿ ಒಂದು ಸೀರೆ ಉಡ್ಸಿ ಗ್ರ್ಯಾಂಡ್ ಲಾಸ್ಟ್ ಅಲ್ಲಿ ಫಸ್ಟ್ ಅಲ್ಲಿ ಒಟ್ಟು ಯಾವ್ದಾರ ಒಂದು ಶುಕ್ರವಾರ ಮಾಡಿಬಿಡ್ತಿದ್ಲು, ಎರಡೇ ಪೂಜೆ ಮಾಡ್ತಿದ್ಲು. ಈಗ ಹೆಂಗಾಗೈತಿ ಅಂತಂದ್ರೆ 5 ಶುಕ್ರವಾರ ಬಂದಿದ್ರೆ 4 ಪೂಜೆ ಮಾಡ್ತಿದ್ವಿ. ಇದು ಶುಕ್ರವಾರ ಬಿಟ್ರು ಬಿಡಾಕೂ ಬರಲ್ಲ. ಈಗ ಬಿಟ್ಲು ಅಂದ್ರೆ 3 ಶುಕ್ರವಾರ ಆಕ್ಕವು, ಮತ್ತು 2 ಶುಕ್ರವಾರಕ್ಕೆ ಜಂಪರ್ ಪೀಸ್ ಸೇರಿಸಿ ಮಾಡಿದ್ಲು. ಹಾಗಾಗಿ ಇವತ್ತು ಬಂದಾಳ್ರಿ. ನಾಳೆ ನಾವು ದಿನ ನಮಸ್ಕಾರ ಹಾಕ್ತೀವಿ. ಅರ್ಬಿ ಮಾಡ್ತಾಳೆ, ಅರ್ಬಿ ಮಾಡಿ ಮತ್ತೇನೈತಿ ಮುಂದಿನ ಕಾರ್ಯಕ್ರಮ ಸ್ಟಾರ್ಟ್ ಆಕ್ಕವು. ನಾವು ಚೂಡ ಗಿಡ ಮಾಡ್ಕೊಳ್ಳೋದೆಲ್ಲನೂ. ಇವು ನಮ್ಮ ಇದನ್ನ ತಂದು ಅರಿವಿಗಳು ನಿನ್ನೆ ಹೇಳಿದ್ನೆಲ್ಲ ನಾನು, ಚಲೋ ಸುಮಾರು ಅಂತಲ್ಲ, ಒಟ್ಟ ಚಂದದ ನೋಡಾಕ. ಕೃಷ್ಣ ಜನ್ಮಾಷ್ಟಮಿ ದಿನ ಇಬ್ಬರಿಗೂ ಹಾಕಕ್ಕೆ ಏಕ್ ನಂಬರ್ ಅನ್ನಿಸ್ತಾವು. ತಿರುಪತಿ ಒಳಗೆ ಕ್ವಾಲಿಟಿ ಗಿಲಿಟಿ ಏನೂ ಅಷ್ಟು ಸಿಗಲ್ಲ, ನೋಡಕ್ಕೆ ಚಂದ ಅನ್ನಿಸ್ತಾವ. ಆದ್ರೆ ತಿರುಪತಿ ಒಳಗೆ ಹಿಂಗೆಲ್ಲ ಹೊರಗಡೆ ಹಾಕಿರ್ತಾರೆ ನೋಡ್ರಿ, ಅದ್ರೊಳಗೆ ನಮ್ಮ ಓಂಕಾರಗೊಂದು ನಮ್ಮ ಶ್ರೀಗೊಂದು ಇಬ್ರಿಗೆ ಒಂದೊಂದು ಜೋಡಿ ಹಂಗೆ ತೊಗೊಂಬಂದಾನ ತೋರಿಸ್ತೀನಂತ. ನಂಗೆ ಭಾಳ ಇಷ್ಟ ಅದು ಇವು ಖರೇನ ನೋಡ್ರಿ. ಚಂದ ಇಲ್ರಿ? ನಿಮಗೂ ಕೂಡ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇದು ಇದ್ರ ಸಟ್ಟಿದೆ ಚಂದದಲ್ಲ?
ಹ್ಞೂ, ನೀವು ಹೋಗಿದ್ರೇನು ತಿರುಪತಿ?
ಮೊನ್ನೆ ಹೋಗಿದ್ರಲ್ಲ ನೀವು. ಯಾರು ಹುಡುಗರದ ಅಂತೇಳಿ ನೆನಪು ಮಾಡ್ಕೊಂಡು ತೊಗೊಂಬಂದ ನೋಡ್ರಿ ಅಣ್ಣ ತಿರುಪತಿಗೆ ಹೋದಾಗ. ಹೇಳಿದ್ನಲ್ರಿ ನಾನು, ವಿಡಿಯೋ ಎಲ್ಲ ಡಿಲೀಟ್ ಆಗ್ಯಾವು, ಏನು ಮಾಡ್ಬೇಕ್ರಿ ಅಂತ ಹೇಳಿ ಕಿಸಿ. ಮನೆಗೆ ಬಂದಾಗ ಮಮ್ಮಿನೂ ಕೂಡ ತಿರುಪತಿಗೆ ಹೊಂಟಿಯಪ್ಪ ಹರಕೆ ಇದನ್ನ ಮಾಡಾಕ ಅಂತೇಳಿ ರೊಕ್ಕ ಕೊಟ್ಟಿದ್ವಿ. ಎಲ್ಲ ವಿಡಿಯೋ ಇತ್ತು, ಅಷ್ಟು ವಿಡಿಯೋ ಡಿಲೀಟ್ ಮಾಡಿಬಿಟ್ಟ ನಾ ಅಂಗಡಿಯವ. ಏನು ಮಾಡೋಕ್ಕಾಗಲ್ಲ. ಮತ್ತು ಅಲ್ಲಿ ಹೋದಾಗ ಅದು ಓಂಕಾರಗಂತ ಅಂತ ಹೇಳ್ಯಾನ, ಇದು ಶ್ರೀಗಂತೇಳಿ ತೊಗೊಂಬಂದಾರ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ನಮ್ಮ ಓಂಕಾರಿಗೆ ಶ್ರೀಗೆ ಒಂದೇ ಸೈಜ್ ಆದ್ರೇನು ಶ್ರೀ ಅರ್ಬಿ ಸ್ವಲ್ಪ ಲೆಂತಿಗೆ ಜಾಸ್ತಿ ಅಕ್ಕವು ಓಂಕಾರಗ. ಹುಚ್ಚಿ ಗಿಚ್ಚಿ ಟಿ ಶರ್ಟ್ ಹಾಕಿದ್ರೆ ಹುಚ್ಚಿ ಗಿಚ್ಚಿ ಒಯ್ದು ಜಲ್ದಿ ತೊಯ್ದು ಬಿಡ್ತೈತಿ. ದಮ್ಮಕ್ಕ ಇಬ್ಬರು ಅಷ್ಟೇ ಅದ ರೀ ಸದ್ಯದ ಮಟ್ಟಿಗೆ. ಇದು ಶ್ರೀಗಂತ ನೋಡ್ರಿ.
ಯಾವ್ದು ಚಂದ ಐತ್ರಿ ಕಮೆಂಟ್ ಮಾಡಿ ಹೇಳ್ರಿ, ಅದು ಯಾವ್ದು ಚಂದ ಇದೆ ಎರಡದ್ರೊಳಗೆ. ಎರಡು ಕೃಷ್ಣ ಜನ್ಮಾಷ್ಟಮಿ ಮಸ್ತ್ ಹೋಗ್ತಾವಲ್ಲ. ಹೋದ್ ಸಲ ಬಾಡಿಗೆ ಕಾಸ್ಟ್ಯೂಮ್ ತಂದಿದ್ದೀವಿ ನಾವು ಶ್ರೀಗೆ ಜನ್ಮಾಷ್ಟಮಿ ಮಾಡಕ್ಕೆ. ಜನ ಬಾಡಿಗೆ ತೊಗೊಂಡಿದ್ವಿ, ರೊಕ್ಕ ಕೊಟ್ಟು ತೊಗೊಂಡಿದ್ರೆ ಭಾಳ ಪರವಡ್ಸೈತೆ ಅದು. 200 ರೂಪಾಯಿ ಬಾಡಿಗೆ ಬೇಕು, ಒಳ್ಳೆಲ್ಲ ಕೊಡ್ಬೇಕು.
ಹ್ಞೂ.
ರೊಕ್ಕ ಕೊಟ್ಟು ತೊಗೊಂಡಿದ್ರೆ 400 ರೂಪಾಯಿ ಕೊಂಡು ಸಟ್ಟ ಬರ್ತಿದ್ದು. ಇವ್ನು ಹಾಕ್ತೀನಿ, ನಾಳೆಗೆ ಹಾಕಿಬಿಡ್ತೀನಿ ನಾನು. ನಾಳೆ ಗುರುವಾರ, ಶ್ರೀ ಹುಟ್ಟಿದ ದಿನ.
ಬರ್ತಡೇ ಹಾಕಲ್ಲ ನಾಡ್ದು.
ಇದನ್ನ ಬರ್ತಡಕ್ಕೆ ಗ್ರ್ಯಾಂಡ್ ಡ್ರೆಸ್ ನಡಿತೈತಿ. ಯಾವ್ದಾರು ಟಿ ಶರ್ಟ್ ಅಂತ ಸಿಂಪಲ್ ರಾತ್ರಿ ಟೈಮ್ದಾಗ ಮೊದಲೇ ಕಿರಿಕಿರಿ ಮಾಡ್ತಾನ. ಹಗಲಿನ ಎಟ್ಟರ ಕಿರಿಕಿರಿ ಮಾಡ್ಲಾಕ ಹಗಲಿನ ಕೈ ಬಿಟ್ಬಿಡ್ತೀನಿ. ನಾಳೆ ಒಂದು ತಾಸು ಹಾಕಿ ಫಸ್ಟು ಚೋಟಿಗೆ ಹಾಕಿ ತೆಗಿತೀನಿ, ಆಮೇಲೆ ಶ್ರೀಗೆ ಹಾಕ್ತೀನಿ. ಒಂದು ಗುರುವಾರ ಹುಟ್ಟಿದ ವಾರ. ಚಂದ ಅದಾವಿಲ್ರಿ ಎರಡು ಅಂಗಿ, ನನಗಂತೂ ಭಾಳ ಇಷ್ಟ ಆದವು. ಅಲ್ಲೆಲ್ಲರೂ ತೊಗೊಳಕತ್ತಿದ್ರಂತ ಅವ್ರ ಒಬ್ಬ ಅಣ್ಣ ಅವ್ರ ಅಣ್ಣನ ಮಕ್ಳಿಗೆ ತೊಗೊಳಕ್ ಬಂದಾಗ ನಮ್ಮ ಓಂಕಾರಗೂ ಶ್ರೀಗೂ ತೊಗೊಂಡ್ರತ್ತಂತೆ ತೊಗೊಂಬಂದನ. ನೋಡ್ರಿ, ಭಾಳ ಗ್ರ್ಯಾಂಡ್ ಮಾಡಿದ್ರೆ ಎಲ್ಲರಿಗೂ ಬರ್ರಿ ಅಂತ ಕಳಿತಿದ್ನಿ. ಅಷ್ಟೇನು ಗ್ರ್ಯಾಂಡ್ ಮಾಡಲ್ಲ, ಸುಮ್ಮ ಮನೆ ಪೂರ್ತಕ ನಾವೇ ಹೋಗ್ಬೇಕಂತ ಮಾಡಿ. ಇವತ್ತು ರತ್ನ ಬಂದಾಳ. ನಾಳೆ ನಾಡ್ದು ಏನೈತಿ ಸುಜಾತಕ್ಕ, ಸೃಷ್ಟಿ ನಾಳೆ ಬರ್ತಾಳೆ ಸಂಜೆ ಟೈಮ್ದಾಗ. ನಮ್ಮ ಮಮ್ಮಿನೂ ನೋಡ್ತೀನಿ ಅಂದಾಳ್ರಿ, ಬರ್ತೀನಿ ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ. ಯಾಕಂದ್ರೆ ಮತ್ತೆ ಬರ್ಡೇ ಬರ್ತದ, ಒಂದು ವೇಳೆ ಬರ್ಡೇ ನೀವು ಮಾಡ್ತೀರಂದ್ರೆ ಆ ಟೈಮ್ದಾಗ ಬರ್ತೀನಿ, ನನಗೂ ಅಡ್ಡಾಡಿ ಬ್ಯಾಸ್ರದಂಗೆ ಐತಿ ಬಸ್ ಒಳಗೆ ಅಂತೇಳಿ. ಆಯ್ತು ತಗೋ, ಮತ್ತು ಒಂದು ಟ್ರ್ಯಾಕ್ಸ್ ಮಂದಿ ಹೋಕ್ಕೀವಿ ಅಂತಂದ್ರೆ ಜಾಸ್ತಿ ಜನ ಹಿಡಿದು ಇಡಲ್ಲ, ನಾವೇ ಮನೆಯವ್ರು ಆಗ್ಬಿಡ್ತೀವಿ. ಒಂದು 15 ಜನ 16 ಅಂದ್ರೆ ರಗಡ್ ಆಗೋತ್ರಿ. ಅದ್ರೊಳಗೆ ಇಷ್ಟು ಹುಡುಗರನ್ನ ಕರ್ಕೊಂಡು ಹೋಕ್ಕೀವಿ ಅಂತಂದ್ರೆ ಅದ್ರಾಗ ನಮ್ಮ ನಾದಿನಿ ಮಗ ಬಸ್ಸು ಅನ್ನವ, ನಮ್ಮ ನೆಗೆಣ್ಣಿ ತಮ್ಮ ಅಂದ್ರೆ ನಮ್ಮ ತಂಗಿ ರಾಧಿಕಾರ ಅಣ್ಣ, ಅವರೆಲ್ಲರೂ ಬಂದಾರ. ಮತ್ತು ಅಷ್ಟ್ರು ಸೇರಿ ಹೋಗ್ತಂದ್ರೆ ಜನ ಜಾಸ್ತಿ ಆಗ್ತೈತಿ, ನೋಡ್ಬೇಕು ಏನಾಗುತ್ತೆ ಹೆಂಗಾಗುತ್ತೆ ಅಂತ ಹೇಳ್ಕೇಸಿ. ಸದ್ಯಕ್ಕೆ ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ತು. ಅವ್ರ ರಾಧಿಕಾರ ಅಕ್ಕರು ಬಂದಾರ, ಅವ್ರದ್ದು ವಿಡಿಯೋ ಮಾಡ್ಬೇಕಂದು ನಾನು ಮಾತಿನ ಗದ್ದಲ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಬಂದಿಂದ ನಮ್ಮ ರತ್ನಾಕ್ ನೋಡ್ಯಾಳ ಹುಡುಗರು ಎಷ್ಟು ಕಿರಿಕಿರಿ ಮಾಡ್ತಾರಂತೆ, ಉಣ್ಣಾಕ್ ಸಮೇತ ಪುರ್ಸತ್ತಿಗಿಲ್ಲ. 4 ದಿನ ಆತು ನೋಡ್ರಿ ಬಂದು ನಾನು. ಕಸ ಒಂದು ಬಾಂಡೆ ಅದನ್ನ ಬಿಟ್ರೆ ಮತ್ತೇನು ಮಾಡಿಲ್ಲ. ಅಡ್ಗೆ ಕೆಲ್ಸಕ್ಕಾರ ಕೈ ಹಚ್ಚಕ್ಕೆ ಹೋಗಿಲ್ಲ ಜಾಸ್ತಿ. ಯಾಕಂದ್ರೆ ಒಬ್ರನ್ನ ಬಿಡೋಣ ಒಬ್ರು, ಒಬ್ರನ್ನ ಬಿಡೋಣ ಒಬ್ರು ಕಿರಿಕಿರಿ. ನಮ್ಮ ಮೊಮ್ಮಂದು ಕಿರಿಕಿರಿ ಇಲ್ಲ ಆದ್ರೆ ಮತ್ತು ಅವಂದು ಊಟ ಯಾರ ಒತ್ಕೊಳ್ಳೋಣ ಅವ ಅಳುದು ಅದು ಮಾಡ್ತಾನೆ. ಇವಂದು ಕಿರಿಕಿರಿ ಒಬ್ಬವನ ಸಂಬಂಧ ಎಲ್ಲರ ಕೆಲಸನೂ ಕೆಡುತ್ತೆ. ಹಂಗದ ಹಂಗೆ ನಡ್ದದ್ರಿ ನಮ್ಮ ಸರಿ. ಒಬ್ಬನೇ ಕಿರಿಕಿರಿ ಮಾಡಿ ತನ್ನ ಪಾಡಿಗೆ ತಾ ಇರವಲ್ಲ. ಅವ ಕಿರಿಕಿರಿ ಮಾಡಕತ್ ನನಗೆ ಒತ್ಕೋತ ಗಂಟು ಬೀಳ್ತಾನ. ಆ ಖುಷಿನ ಸಮೇತ ತಳಗೆ ಹಾಕ್ಬೇಕು. ಅವ ಬೇರೆದವ್ರು ಯಾರ ತಕ ಹೋಗಂಗಿಲ್ಲ, ಒತ್ಕೋಬೇಕು ಪಜ್ಜೆ ಅದನ್ನ ಬಿಟ್ರೆ ಮತ್ತೆ ಯಾರ ತಕ ಹೋಗಂಗಿಲ್ಲ. ಅವ್ನು ಒಟ್ಟಿಗೆ ಹಾಕೋದು ತಪ್ಪುತ್ತ, ಟೈಮ್ ತಪ್ಪುತ್ತ. ಟೈಮ್ ಟು ಟೈಮ್ ಹಾಕಿದ್ರೆ ಹುಡುಗರಿಗೆ ಜೀರ್ಣ ಆಗ್ತೈತಿ, ಹಸಿವು ಆಗ್ತೈತಿ, ಉಣ್ತಾರ ಅವರು. ಟೈಮ್ ಬಿಟ್ಟು ಟೈಮು, ಟೈಮ್ ಬಿಟ್ಟು ಟೈಮ್ ಹಾಕಿದ್ರೆ ಉಣ್ಣಕ್ಕೂ ನೋಡಂಗಿಲ್ಲ, ಕಿರಿಕಿರಿ ಮಾಡ್ತಾರೆ ಅವ್ರು ಬರೀ.
ಹಾಗಾಗಿ ಎಲ್ಲ ಅನ್ಸ್ಲಿ ಎಲ್ಲದ ಟೈಮ್ ತಪ್ಪಿಸ್ಬಿಟ್ಟನ್ರಿ. ನನಗೆ ಯಾವಾಗ ದೊಡ್ಡ ಅಕ್ಕ ಅನ್ನಂಗೆ ಆಗ್ಬಿಟ್ಟೈತಿ. ಒಬ್ರೊಬ್ರು ಅಂತಾರ, ಘನ ಕಿರಿಕಿರಿ ಮಾಡ್ತಿರ್ತಾರೆ, ನಾಳೆ ಅವ್ರು ಎಷ್ಟು ಶಾಣ್ಯರ್ ಆಕ್ಕಾರ ಅಂತೇಳಿ. ಅದು ನಾಳೆ ಅಂದು ಯಾವಾಗ ಬರ್ತಂತ ಗೊತ್ತಿಲ್ಲ. ಏನು 3 ವರ್ಷದ ತನಕ ಮಾಡ್ತಾನೋ 2 ವರ್ಷದ ತನಕ. ಅದೇ ಹೇಳ್ದಂಗೆ ಜವಳದ್ದೊಂದು ಭಾಳ ಹೇಳ್ತಾರೆ. ಯಾರನ್ನ ಕೇಳಿದ್ರು ಗಂಡು ಹುಡುಗರಿಗೆ ಜವಳ ಇದ್ರೆ ಕಿರಿಕಿರಿ ಮಾಡ್ತಾವೋ ಕಿರಿಕಿರಿ ಮಾಡ್ತಾವೋ ಅಂತೇಳಿ. ಅದೊಂದು ತೆಗಿಸಿ ಕಿರಿಕಿರಿ ಮಾಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ ರೀ ನನಗೂ. ಯಾಕೆ ಲಘು ಲಘುನ ತೆಗಿಸ್ಬೇಕಂತ ಅನ್ಸೈತಿ. ಜವಳ ಒಂದು ತೆಗಿಸಿ ನಾವು ಕೂಡ ಮಕ್ಳು ಆಗ್ಬೇಕು ಅನ್ಕೊಂಡ್ವಿ. ಜವಳದ್ದು ಒಂದು ಕಿರಿಕಿರಿ ತಪ್ಪಿತ್ತಂದ್ರೆ ಮತ್ತೇನಿರಲ್ಲ. ಜವಳ ತೆಗಿಸಿ ಹಿಂದಲ್ಲೇ ಕೂದಲ ಕಟ್ ಮಾಡೋಕ್ಕೂ ಬರಂಗಿಲ್ಲ ರೀ. ಇದು ಶ್ರಾವಣ ಪೂರ ಮುಗೀತ. ನಾನು ಶ್ರಾವಣ ಮುಗೀತಂದ್ರೆ ಪೂರಾ ತಲೆ ಬೋಡಿ ಹೊಡ್ಸ್ಬಿಡ್ಬೇಕಂತ ಮಾಡೀವಿ. ಅದು ಆತಂದ್ರೆ ಅವ್ರ ತಲೆ ಹಿರಿಯರು ಹೇಳ್ತಾರೆ, ಅವ್ನ ತಲೆ ಮ್ಯಾಗ ಭಾರ ಹೊತ್ತಕೊಂಡಂಗೆ ಆಗೈತಿ, ಅದನ್ನ ಇಳಿಸ್ಬಿಟ್ರೆ ಅವ್ ಸಮಾಧಾನ ಅಕ್ಕನಾಳ ಅಂತೇಳಿ ಒಂದು 10-15 ಜನರ ಹೇಳಿರ್ಬೇಕು ನನಗೆ ಅವ್ನ ಕಿರಿಕಿರಿ ಮಾಡೋದು ನೋಡ್ಕೇಸಿ. ನಾನು ಕೂಡ ಹಂಗೆ ಅನ್ಕೊಂಡು ನೋಡ್ರಿ, ಜಡಿ ಹಾಕಿನಿ ಅಂತ ಚಂದ ಎಣದು ಕುಂತ್ಕೊಂಡು ಇವತ್ತು ಒಂದು 10 ನಿಮಿಷ ಕುಂತಾನ ಚೂಟಿ ಬಂದಾನ ಅಂತೇಳಿ. ಆ ಜಡಿ ಹಾಕಿನ ಒಂದು 2-3 ಕಾಲು ಬಂದಾವ ಅಷ್ಟ. ಅಂತ ತಲೆಗೆ ಜಡಿ ಏಟಾಗೈತೆ ನೋಡ್ರಿ, ಇಟ್ಟ ಬಳ್ಳೊಳ್ಳಿ ತುರು ಅಂತಾರಲ್ಲ ಹಂಗೆ.
ಆತ.
ಇರಲಿ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ತು. ದಯವಿಟ್ಟು ನನ್ನ ವಿಡಿಯೋಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿರಿ. ಆದಷ್ಟು ನನ್ನ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾಳೆಯಿಂದ ನಮ್ಮ ಜವಳು ಫಂಕ್ಷನ್ ವಿಡಿಯೋ ನಿಮಗೆ ನೋಡಕ್ಕೆ ಮಸ್ತ್ ಸಿಗ್ತಾವು. ನಮಸ್ಕಾರ ಹಾಕೋದ್ರಲ್ಲಿಂದ ಹಿಡಿದು ಪ್ರತಿಯೊಂದು ವಿಡಿಯೋ ಕೂಡ ಸಿಗ್ತಾವೆ ನಿಮ್ಗೆ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಬಾಯ್.